ಅಮ್ಮ ಒಂದು ಜಾಮೂನ್ ಮಾಡೋದು, ಜಾಮೂನ್.
ಚಲ್ಬೇಡ.
ಹಾ, ಯಾ ಯಾ. ಸೂಪರ್ ಅಮ್ಮ ಮಾಡಿದ್ಯಾ, ಸೂಪರ್ ಅಂದ್ರೆ ಮಸ್ತ್ ಮಾಡಿದ್ಯಾ ಕಣಮ್ಮ.
Hi everyone, welcome back to my channel. Sonu ಭಾನುವಾರ ನನಗೆ ಜಾಮೂನ್ ತಿನ್ನಂಗೆ ಆಗಿಬಿಟ್ಟಿದೆ, ಜಾಮೂನ್ ಮಾಡು ಅಂತ ಹೇಳ್ತಿದ್ದ. ಬಟ್ ಭಾನುವಾರ ಸ್ವಲ್ಪ ಕೆಲಸ ಜಾಸ್ತಿ ಇದ್ರಿಂದ ಮಾಡೋಕ್ಕಾಗಲಿಲ್ಲ. ಇವತ್ತು ಸೋಮವಾರ ಅವ್ನು ಸ್ಕೂಲಿಗೆ ಹೋಗಿದ್ದಾನೆ. ಸೊ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಜಾಮೂನ್ ಪೌಡ್ರು ಲಾಸ್ಟ್ ಟೈಮ್ ಸೋನು ಬರ್ತಡೇಗೆ ಜಾನ್ವರಿಯಲ್ಲಿ ನಾವು ಬೆಂಗಳೂರಿಗೆ ರೆಸಾರ್ಟಲ್ಲಿ ಹೋಗಿದ್ದಾಗ ಬರ್ತಾ ಡಿ ಮಾರ್ಟಲ್ಲಿ ಆಫರಲ್ಲಿ ಇತ್ತು. ಸೊ ಅವಾಗ ತಗೊಂಡಿದ್ದು, ಆಗಸ್ಟ್ವರೆಗೂ ಬಂದಿದೆ. ನಮಗೆ ವರ್ತ್ ಅಂತ ಅನ್ನಿಸ್ತು ಮತ್ತು ಆಫರಲ್ಲಿ ಕೂಡ ಸಿಕ್ಕಿತ್ತು. ಆ ಫ್ರಿಜ್ಜಲ್ಲಿ ಇಟ್ಟಿದ್ರಿಂದ ಸ್ವಲ್ಪ ಗಂಟು ಗಂಟು ಅನ್ನಿಸ್ತಿತ್ತು. ನಾನು ಹಿಡಿಬೇಕಿತ್ತು ಹಿಟ್ಟನ್ನ, ಆದರೆ ಹಿಡಿಲಿಲ್ಲ. ಡೈರೆಕ್ಟು ಬಟ್ಲಿಗೆ ಹಾಕ್ಕೊಂಡಿದ್ದೆ. ಕೈಯಲ್ಲೇ ಸ್ವಲ್ಪ ನೀಟಾಗೆಲ್ಲ ಗಂಟೆಲ್ಲ ಬಿಡಿಸ್ಕೊಂಡು ಒಂದು ಗ್ಲಾಸಷ್ಟು ಹಾಲಲ್ಲಿ ಸ್ವಲ್ಪನೇ ಇದ್ದಿದ್ದು ಪೌಡರು, ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಿಡಿಲಿಲ್ಲ ಅನಿಸುತ್ತೆ ಹಾಲು ಕಲಸೋಕ್ಕೆ. ಬರೀ ಹಾಲಲ್ಲಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ. ನಾನು ಎನಿ ಟೈಮು ಜಾಮೂನ್ ಹಿಟ್ಟು ಸ್ವಲ್ಪ ಫುಲ್ಲು ಸ್ಮೂತಾಗಿ ಕಲಿಸ್ತಿದ್ದೆ. ಆವಾಗ ನನಗೆ ಇದು ಜಾಮೂನ್ ಅಷ್ಟು ಮೇಲ್ಗಡೆ ಏನಿರುತ್ತೆ ಲೇಯರು ಅದು ಅಷ್ಟು ತಿಕ್ಕಾಗಿ ಮತ್ತು ಒಳಗಡೆ ಎಲ್ಲ ಸ್ವಲ್ಪ ನನಗೆ ಒಂಥರ ಹಿಂಗೆ ಮುಟ್ಟಿದ ತಕ್ಷಣ ಬಿಚ್ಕೊಳೋ ಥರ ಆ ಥರ ಅನಿಸ್ತಿತ್ತು. ಈ ಸತಿ ಹಿಟ್ಟು ಕಡಿಮೆ ಇರೋದ್ರಿಂದ ಮತ್ತೆ ನಂಗೆ ಎಕ್ಸ್ಟ್ರಾ ಹಿಟ್ಟು ಹಾಕೋಕ್ಕಿಲ್ಲ ಅಂತ ಹೆದರ್ಕೊಂಡು ಹಾಲು ಆದಷ್ಟು ಕಡಿಮೆ ಹಾಕಿ ಕಲಿಸ್ದೆ. ಮತ್ತು ಸ್ವಲ್ಪ ಗಟ್ಟಿಯಾಗಿತ್ತು ಹಿಟ್ಟು. ಜಾಮೂನ್ ಹೆಂಗೆ ಬರುತ್ತೆ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಸತಿ ಪರ್ಫೆಕ್ಟಾಗಿ ಬಂದಿತ್ತು. ಲಾಸ್ಟಿಗೆಲ್ಲ ಕಲಿಸ್ಬಿಟ್ಟು ಹಿಟ್ಟಲ್ಲಿ ಸಾರಿ ಎಣ್ಣೆನ ಹಾಕ್ಬಿಟ್ಟು ಕ್ಲೀನಾಗಿ ಮತ್ತೊಂದು ಸತಿ ನಾದ್ಕೊತೀನಿ. ಪರ್ಫೆಕ್ಟಾಗಿ ಬಂದಿದೆ ಟೆಕ್ಸ್ಚರೆಲ್ಲ. ಆಮೇಲೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾದ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ನನಗೆ ಯಾಕೋ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ಅಂತ. ಸೊ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಒಂದು 10-15 ನಿಮಿಷ ಮುಚ್ಚಿಟ್ಟಿದ್ದೆ. ಚೆನ್ನಾಗಿ ನಾದ್ಬಿಟ್ಟು, ಇದು ಬರೀ ಬೆರಳಲ್ಲಿ ಅಷ್ಟು ಪ್ರೆಷರ್ ಹಾಕಿ ಕಲಸೋ ಅವಶ್ಯಕತೆ ಏನೂ ಇಲ್ಲ. ಸೊ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಕೂಡ ಇರಲಿಲ್ಲ ಪೌಡ್ರು. ಅಷ್ಟರಲ್ಲೇ ಒಂದು 25 ಜಾಮೂನಂತೂ ಆಗಿದ್ವು. ಒಂದೊಂದು ಒಂದೊಂದು ಸೈಜಲ್ಲಿ ಮಾಡಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ನೀಟಾಗಿ ಹಿಟ್ಟು ನೆಂದಿದೆ. ನಾನು ಉಂಡೆ ಕಟ್ತಾ ಇದು ನೀವು ತುಪ್ಪ ಆದರೂ ಹಚ್ಕೋಬೋದು ಕೈಗೆ, ಅಥವಾ ಎಣ್ಣೆ ಆದರೂ ಹಚ್ಕೋಬೋದು. ಮತ್ತು ಸೈಜೆಲ್ಲ ಒಂದೇ ಸೈಜಿಗೆ ಬರೋ ತನಕ ಅಷ್ಟು ಪರ್ಫೆಕ್ಟಾಗಿ ಏನು ಅಷ್ಟು ತಲೆ ಕೆಡಿಸ್ಕೊಂಡು ಏನು ಮಾಡೋಕ್ಕೋಗಲಿಲ್ಲ. ಅಂದಾಜಿಗೆ ಮಾಡ್ತಾಯಿದ್ದೆ. ಒಂದು 25ರಿಂದ 30 ಜಾಮೂನ್ ಆದವು. ಒಂದು ಟೈಮಿಗೆ ತಿನ್ನೋಕ್ಕೆ ನಮಗೆ ಪರ್ಫೆಕ್ಟ್ ಆಯಿತು. ಸೋನುಗೆ ಮತ್ತು ನಮ್ಮ ಮನೇಲಿ ಎಲ್ರಿಗೂ ಜಾಮೂನ್ ತುಂಬ ಇಷ್ಟ.
ನಮ್ಮ ಮೂರು ಜನಕ್ಕೆ ಇಷ್ಟು ಸಾಕು, ಇಷ್ಟು ಕರೆಕ್ಟಾಗಿ ಸಾಕು. ಒಂದು ಅಳತೆ ಸಿಕ್ತು ನನಗೆ ಈ ಸತಿ. ಎಷ್ಟು ಹಿಟ್ಟು ಹಾಕಿ ಮಾಡಿದರೆ ನಮಗೆ ಪರ್ಫೆಕ್ಟಾಗಿ ಒಂದು 2 ಟೈಮ್ಸ್ ತಿನ್ನೋಷ್ಟು ಆಗುತ್ತೆ ಅಂತ ಗೊತ್ತಾಯಿತು. ಸೊ ಇವಾಗ ಎಣ್ಣೆ ಕಾಸಕ್ಕೆ ಇಟ್ಬಿಟ್ಟು ಫಸ್ಟಿಗೆ ಒಂದು ಟ್ರಯಲ್ ನೋಡ್ತಾಯಿದ್ದೀನಿ, ಎಣ್ಣೆ ಬೆಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಜಾಸ್ತಿ ಬೆಂದಿದ್ರಿಂದ ಫಸ್ಟ್ನೇದು ಸ್ವಲ್ಪ ಜಲ್ದಿ ಫ್ರೈ ಆಗಿಬಿಟ್ಟು ಮೇಲೆಲ್ಲ ಸೀದಂಗೆ ಆಗ್ಬಿಡ್ತು. ಅದಕ್ಕೆ ಫುಲ್ ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷ ಬಿಟ್ಟು ಮತ್ತೆ ಅಷ್ಟು ಹಾಕ್ದೆ. ಈ ಸತಿ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕಿ ಪಾನಕ ಮಾಡಿದ್ದೆ, ಯಾಕಂದರೆ ಎನಿ ಟೈಮು ಸ್ವಲ್ಪ ಶುಗರು ಆದಷ್ಟು ನೋಡಿ ಯೂಸ್ ಮಾಡ್ತೀನಿ. ಹಂಗಾಗಿ ಈ ಸತಿ ಇದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಏನಾಗಲ್ಲ, ಇದು ಶುಗರ್ ಹಾಕೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕಿ ಮಾಡಿದ್ದೆ. ಇನ್ನೂ ಮಸ್ತಾಗಿದ್ವು. ನನಗೆ ಸಖತ್ ಇಷ್ಟ ಆಯಿತು ಈ ಸತಿ ನಾನು ಮಾಡಿದ್ದು. ಮತ್ತು ಯಾರಿಗೆಲ್ಲ ಜಾಮೂನ್ ಇಷ್ಟ ಮತ್ತು ಎಲ್ಲ ಕಮೆಂಟ್ ಮಾಡಿ. ನಮ್ಮನೇಲಿ ನಮ್ಮ ಸೋನುಗೆ ವಾರಕ್ಕೊಂದು ಸತಿ ಜಾಮೂನ್ ಮಾಡಿಕೊಟ್ರು ಅವನೇನು ಬೇಡ ಅಂತ ಅನ್ನಲ್ಲ, ತಿಂತಾನೆ ಇರ್ತಾನೆ. ಮತ್ತು ಅವ್ನು ಬಂದು ನಾನು ಮಾಡಿದ ಮೇಲೆ ಒಂದು ಟೇಸ್ಟ್ ನೋಡಿದೆ, ಹಂಗೆ ಇಟ್ಟಿದ್ದೆ, ಯಾಕಂದರೆ ಕಡಿಮೆ ಇತ್ತಲ್ಲ, ಅದಕ್ಕೆ ಎಲ್ಲರ ಜೊತೆ ತಿಂದ್ರಾಯಿತು ಅಂತೇಳ್ಬಿಟ್ಟು ಒಂದು ಟೇಸ್ಟ್ ನೋಡಿ ಹಂಗೆ ಇಟ್ಟಿದ್ದೆ, ತಿನ್ನೋಕೆ ಹೋಗಿರಲಿಲ್ಲ. ಸೋನು ಬಂದಮೇಲೆ ಅವನಿಗೆ ತೋರಿಸಿರ್ಲಿಲ್ಲ, ಯಾಕಂದರೆ ಪಕ್ಕದ ಮನೆ ಆಂಟಿ ನಾಗರ ಪಂಚಮಿ ಮಾಡಿದ್ರಲ್ವ, ಊಟಕ್ಕೆ ಕರೆದಿದ್ರು, ಅಲ್ಲಿಗೆ ಹೋಗಿದ್ವಿ ನಾನು ಸೋನು. ಜಾಮೂನ್ ಮಾಡಿಟ್ಟು ಅದು ಕ್ಲೋಸ್ ಮಾಡಿ ಇಟ್ಟಿದ್ದೆ. ಫುಲ್ ಹೊಗೆ ಹೊಗೆ ಅಂತ ಅನಿಸ್ತಿತ್ತು. ಮತ್ತು ಇದು ಸ್ಟಾರ್ಟಿಂಗ್ ನಾನು ಏನು ಬೇಯಿಸಿದ್ದೆ ಅವೆಲ್ಲ ಸ್ವಲ್ಪ ಸೀದಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಸೀದಿರೋ ವಾಸನೆ ಬಂದರೆ ಕಷ್ಟ ಅಂತೇಳ್ಬಿಟ್ಟು ಓಪನ್ ಮಾಡಿ ಇಟ್ಟೆ. ಇದು ನಾನು ಸಿರಪ್ಪು, ಶುಗರ್ ಸಿರಪ್ ಅಂದರೆ ಇದು ಸಕ್ಕರೆ ಪಾನಕ ಜಾಸ್ತಿ ಮಾಡಿದ್ನಲ್ಲ, ಇದು ಈ ಸತಿ ಚೆನ್ನಾಗಿ ಹೀರ್ಕೊಂಬಿಟ್ಟು ಒಂದೊಂದು ಎಷ್ಟು ಫುಲ್ಲು ದೊಡ್ಡ ಸೈಜಿಗಾಗಿದ್ವು. ನನಗಂತೂ ಭಾಳ ಇಷ್ಟ ಆಯಿತು. ಮತ್ತು ಹಿಟ್ಟಿಗೆ ಬೇರೆ ಕಡಿಮೆ ಇತ್ತು, ಇದೇ ಸತಿನೇ ಇಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆಯಲ್ಲಪ್ಪ. ಮತ್ತು ಸ್ವೀಟೆಲ್ಲ ಜಾಸ್ತಿ ಹಾಕಿದ್ದೆ, ಇದು ಒಂದು ಉಳಿಲಿಲ್ಲ, ಎಲ್ಲ ಖಾಲಿ ಆಯಿತು. ಟೇಸ್ಟು ಅಷ್ಟೇ ಸೂಪರಾಗಿತ್ತು. ಸೊ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಯಾಕಂದರೆ ಸೈಜು ಜಾಸ್ತಿ ಮಾಡಿರೋದ್ರಿಂದ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಸ್ವಲ್ಪ ಗಂಟು ಗಂಟು ವೈಟ್ ವೈಟ್ ಆ ಥರ ಹಿಟ್ಟು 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 ಅನಿಸ್ತಾ ಇರುತ್ತೆ. ಅದಕ್ಕೆ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ದೊಡ್ಡದು ಜಾಲರ ಬರುತ್ತಲ್ಲ ಅದು ಇತ್ತು, ಅದು ಇದು ಏನಪ್ಪ ಕೆಂಡ ಎಲ್ಲ ಮಾಡಿಬಿಟ್ಟು ಅದೆಲ್ಲ ಸ್ಟೀಲಿಂದೆಲ್ಲ ಕಲರ್ ಹೋಗ್ಬಿಟ್ಟಿತ್ತು. ಅದಕ್ಕೆ ಸುಮ್ಮನೆ ಯಾಕೆ ಬೇಕು, ಆಮೇಲೆ ಎಣ್ಣೆಗೆ ಹಾಕ್ದಾಗ ಅದೇನಾದರೂ ಬಿಟ್ಕೊಂಡ್ರೆ ಸುಮ್ಮನೆ ನಾವು ತಿಂತೀವಿ, ಹೊಟ್ಟೆಗೆ ಹೋಗುತ್ತೆ, ಬೇಡ ಅಂಥೇಳಿ ಇದರಲ್ಲೇ ಮಾಡ್ತಾಯಿದ್ದೀನಿ. ನನಗೆ ಜಾಮೂನು ಹಾಕಿ ಮತ್ತು ತೆಗಿಯೋದೆ ಇದು ಚಿಕ್ಕದಿತ್ತು, ತುಂಬ ಚೌಟು, ಒಂದು 5 ಹಾಕ್ಬೋದು, 5 ತೆಗಿಬೋದಿತ್ತು.
ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದೆ. ದೊಡ್ಡದಿದೆ, ಬಟ್ ಅಷ್ಟು ಯೂಸ್ ಮಾಡಲ್ಲ ಅದನ್ನು, ಅದು ಧೂಳಾಗಿತ್ತು, ಅದಕ್ಕೆ ಟೈಮ್ ಇಲ್ಲ ಅಂತೇಳಿ ಇದರಲ್ಲೇ ಮಾಡಿದೆ. ಮತ್ತು ಸ್ವಲ್ಪನೇ ಇತ್ತಲ್ಲ ಮಾಡೋದು, ಹಂಗಾಗಿ. ಸೊ ಇವಾಗೆಲ್ಲ ಇದು ಕರಿಯೋದೆಲ್ಲ ಆಯಿತು. ಪಾನ್ಕಕ್ಕೂ ಇಟ್ಟಿದ್ದೆ, ಒಂದು ಏಲಕ್ಕಿ ಕುಟ್ಟಾಕಿ ಪೌಡ್ರು ಮಾಡಿ ಹಾಕಿದೆ. ಈ ಸತಿ ಏನು ಮಿಸ್ಟೇಕ್ ಮಾಡಿದೆ ಅಂತ ಅಂದರೆ, ಇದು ಪಾನಕ ಸಕ್ಕರೆ ಕರಗಿದ ತಕ್ಷಣ ನಾನು ಹಂಗೆ ಏಲಕ್ಕಿ ಹಾಕ್ಬಿಟ್ಟೆ, ಅಷ್ಟು ಫ್ಲೇವರ್ ಬರಲಿಲ್ಲ. ಈ ಥರ ಕುದಿಬೇಕಾದ್ರೆ ನೀವು ಏಲಕ್ಕಿ ಪೌಡ್ರ್ ಹಾಕಿದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಏಲಕ್ಕಿದು. ಅದಕ್ಕೆ ಈ ಸತಿ ಸ್ಮೆಲ್ ಯಾಕೋ ಕಡಿಮೆ ಅಂತ ಅನಿಸ್ತು. ಏನು ಏಲಕ್ಕಿನೇ ಸರಿ ಇರಲಿಲ್ವೋ ಏನೋ, ನಾನು ಹಾಕಿದ ಮೆಥಡೇ ಸರಿ ಇರಲಿಲ್ವೇನೋ ಗೊತ್ತಿರಲಿಲ್ಲ. ಮತ್ತು ಇದು ಪಾನಕಕ್ಕೆ ಹಾಕಿ, ಬಿಸಿ ಪಾನಕಕ್ಕೆ ಹಾಕಿದರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ನಾನು ಇದು ಗ್ಯಾಸ್ ಆಫ್ ಮಾಡಿದ ತಕ್ಷಣ ಹಂಗೆ ಪಾನಕಕ್ಕೆ ಹಾಕಿದೆ. ಸೊ ಫೈನಲಿ ನೈಟ್ ಒಂದು 7:30ಗೆ ಈ ವಿಡಿಯೋ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಹೀರ್ಕೊಂಡಿದ್ವು ಎಲ್ಲ, ಒಂದೊಂದು ಇಷ್ಟಿಷ್ಟು ದಪ್ಪ ಗುಲಾಬ್ ಜಾಮೂನ್ ಥರ ಇಷ್ಟಿಷ್ಟು ದಪ್ಪ ಆಗಿಬಿಟ್ಟಿದ್ವು. ಸೋನು ಕೂಡ ಟೇಸ್ಟ್ ನೋಡ್ದ. ಮತ್ತು ಸೋನು ಸ್ಕೂಲಿಂದ ಬಂದಮೇಲೆ ಆವಾಗಲೇ ಹೇಳಿದ್ನಲ್ಲ, ಪಕ್ಕದ ಮನೆ ಆಂಟಿ ನಾಗರ ಪಂಚಮಿ ಮಾಡಿದರು, ಊಟಕ್ಕೆ ಕರೆದಿದ್ರು. ಅವ್ನು ಬಂದಮೇಲೆ ಅವನಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಪಕ್ಕದ ಮನೆಗೆ ಹೋಗಿದ್ವಿ ಊಟಕ್ಕೆ.
ನೋಡಿ, ಹಾಯ್ ನೋಡಿ, ಅಮ್ಮ ಒಂದ್ ಜಾಮೂನ್ ಮಾಡೋದು, ಜಾಮೂನ್.
ಚಲ್ಬೇಡ.
ಹಾ, ಯಾ ಯಾ. ಸೂಪರ್ ಅಮ್ಮ ಮಾಡಿದ್ಯಾ, ಸೂಪರ್ ಅಂದ್ರೆ ಮಸ್ತ್ ಮಾಡಿದ್ಯಾ ಕಣಮ್ಮ.
ಇನ್ನೊಂದು ಸ್ವಲ್ಪ ಹಾಕ್ಲಾ ಅದು?
ಹ್ಮ್ ಹ್ಮ್.
ಹಾಕ್ಬೇಕಾ?
ಹ್ಮ್.
ಚೆನ್ನಾಯ್ತಾ?
ಹ್ಮ್.
ತೋರಿಸು. ಫುಲ್ ಖಾಲಿ.
ಹ್ಮ್.
ಚೆನ್ನಾಯ್ತಾ?
ಹ್ಮ್.
ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜಾಮೂನ್ ರೆಸಿಪಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ, ಎಷ್ಟು ಜ್ಯೂಸಿಯಾಗಿದೆಯೋ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಮಾಡಿಕೊಂಡು ಎಂಜಾಯ್ ಮಾಡಿ ಜಾಮೂನ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care. Bye bye.